ಇವತ್ತಿನ ಪದಗಳು ಗ ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಹೆಂಡತಿಯ ಸಂಗಾತಿ, ಅವಸರ ಮಾಡೋದು,
ಗಂಡ, ಗಾಬರಿ, ಗಡಿಬಿಡಿ, ಗಡಿಬಿಡಿ,
ದೇವಸ್ಥಾನದಲ್ಲಿ ಇರುತ್ತೆ,
ಗಂಟೆ.
ಆನೆಗೆ ಇನ್ನೊಂದು ಹೆಸರು,
ಗಜ,
ನದಿ ಹೆಸರು,
ಗಂಗೆ,
ಬಿಗಿಯಾಗಿರೋದು,
ಗಟ್ಟಿ,
ಮದುವೆ ಆದಾಗ ಕಟ್ತಾರೆ,
ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ, ಗಂಟು,
ಸೂಕ್ಷ್ಮವಾಗಿ ನೋಡೋದು ಕೇಳೋದು, ಗಮನ ಗಮನ ಹರಿಸೋದು. ಇದರಲ್ಲಿ ಪಾಯಸ ಮಾಡ್ತಾರೆ,
ಗಸಗಸೆ,
ಮರ್ಯಾದೆ ಅಥವಾ ರೆಸ್ಪೆಕ್ಟ್,
ಗೌರವ, ಗೌರವ,
ಆಕಾಶ,
ಗಗನ,
ಅನ್ನ ಮೊಸರಿಂದ ಮಾಡ್ತಾರೆ ಇದನ್ನ. ಡೇಂಜರ್ಗೆ ಕನ್ನಡ ಪದ. ಹೆಣ್ಮಕ್ಳು 9 ತಿಂಗಳು ಕಾಯ್ತಾರೆ.
ಗರ್ಭಿಣಿ,
ಕೂಗೋದು ಕಿರ್ಚೋದು.
ಗಲಾಟೆ,
ಇದಿಲ್ಲ ಅಂದ್ರೆ ಬೆವರ್ತೀವಿ.
ಗಾಳಿ,
ಹೆಮ್ಮೆಗೆ ಇನ್ನೊಂದು ಪದ.
ಗರ್ವ,
ಕೊಳೆಯಾಗಿದ್ದಾಗ,
ಗಲೀಜು,
ಬಿದ್ದಾಗ ಕೆಲವೊಂದ್ಸತಿ ಆಗತ್ತೆ.
ಗಾಯ,
ರಸ್ತೆಯಲ್ಲಿ ಕಾಣುತ್ತೆ.
ಗುಂಡಿ, ಗುಂಡಿನೂ ಕಾಣುತ್ತೆ,
ಸೀರಿಯಸ್ ಮ್ಯಾಟರ್.
ಗಂಭೀರ,
ವೇದ ಸುಳ್ಳಾದ್ರೂ ಮಜಾ ಮಾಡೋದು.
ಗಾದೆ ಸುಳ್ಳಾದ್ರು, ಗಲಿಬಿಲಿ, ಗಿಚ್ಚಿಗಿಲಿಗಿಲಿ,
ಮದ್ವೆ ಮುಹೂರ್ತದಲ್ಲಿ
ಗಟ್ಟಿ ಮೇಳ,
ಧ್ವನಿ ಎಲ್ಲಿಂದ ಬರುತ್ತೆ?
ಗಂಟ್ಲು,
ಶಾಲೆಯಲ್ಲಿ ಮಕ್ಕಳಿಗೆ
ಗಂಟೆ,
ಸುಮ್ಮನೆ ಕೂತ್ಕೋ ಅನ್ನೋದಕ್ಕೆ.
ಗಲಾಟೆ ಮಾಡಬೇಡ.